ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಮಳೆಗಾಲ ಬಂತಂದರೆ ಹಲಸಿನನ್ನೇ ಹಲಸಿನನ್ನೇ, ಅದರ ತಿಂಡಿ ಅದು ಇದು ಎಲ್ಲ ಕೂಡ ಮಾಡಿ ತಿಂತೀವಿ ನಾವು ಮನೆಯಲ್ಲಿ. ಈ ಟೈಮಲ್ಲಿ ನಾವು ತಿನ್ನಲೇಬೇಕು, ಯಾಕೆಂದರೆ ಆಮೇಲೆ ಉಂಟು ನೋಡಿ, ಜೋರು ಮಳೆ ಬಂದ ಮೇಲೆ ಹಲಸಿನ ಅಷ್ಟು ಟೇಸ್ಟ್ ಕೂಡ ಇರೋದಿಲ್ಲ. ಹಾಗೂ ವರ್ಷಕ್ಕೆ ಒಂದು ಸಲ, ಇವಾಗ ಯಾವಾಗಲೂ ಸಿಗುತ್ತೆ ಹಲಸಿನ ಹಣ್ಣು ಹೆಚ್ಚಾಗಿ, ಆದರೆ ಮೊದಲೆಲ್ಲ ವರ್ಷಕ್ಕೆ ಒಂದು ಸಲ ಸಿಗ್ತಾಯಿತ್ತು. ಹಾಗಾಗಿ ಅದರದ್ದೆಲ್ಲ ತಿಂಡಿ ಮಾಡಿ ನಾವು ತಿಂದು ಬಿಡ್ತಿದ್ವಿ. ಯಾಕೆಂದರೆ ನೆಕ್ಸ್ಟ್ ವರ್ಷಕ್ಕೆ ಮತ್ತೆ ವೆಯ್ಟ್ ಮಾಡೋದು ನಾವು, ಆಸೆ ಎಲ್ಲ ಒಂದೇ ವರ್ಷ ಇದರಲ್ಲಿ ತೀರಿಸ್ತಿದ್ವಿ. ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ ನಿಮಗೆ ಹಲಸಿನ ಹಣ್ಣಿನ ಅಡ್ಡೆ.
ಇದು ಹಲಸಿನ ಇದು ಕಡುಬು ಮಾಡಲಿಕ್ಕೆ ಗಟ್ಟಿ ಅಂತ ಹೇಳ್ತಾರೆ. ಇದು 6 ಕಪ್ಪು ನಾನು ಇದು ಹಾಕಿದ್ದೇನೆ ಅಕ್ಕಿ. ಅಂದರೆ 4 ಕಪ್ಪು ಕುಚ್ಚಲಕ್ಕಿ, 2 ಕಪ್ಪು ಬೆಳ್ತಿಗೆ. ಹಾಗೆ ಇದು ಒಳ್ಳೆ ನೆನೆದಿದೆ ಅಕ್ಕಿ. ಇನ್ನು ಇದು ತೋರಿಸ್ತೇನೆ. ಇದು ಹಲಸಿನ ಹಣ್ಣು ಅಂದರೆ ಯಾವುದು ಅಂದರೆ ಇದು ಅಲ್ಲ, ಗಟ್ಟಿ ಅಲ್ಲ, ಮತ್ತೊಂದು ಸ್ಪೂತ್ ಹಲಸಿನ ಉಂಟಲ್ಲ, ತುಳುವ ಅಂತ ಹೇಳ್ತಾರೆ. ಹಾಗೆ ಅದು ಇದು ಒಳ್ಳೆ ಆಗ್ತದೆ ಕಡುಬಿಗೆ. ಇದನ್ನು ಮತ್ತೆ ಅಕ್ಕಿಯನ್ನು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡುವುದು.
ಓಕೆ, ಇವಾಗ ಗ್ರೈಂಡ್ರ್ ಇರಲಿ ಅಥವಾ ಮಿಕ್ಸಿ ಜಾರ್ ಇರಲಿ, ಅದರಲ್ಲಿ ರೈಸ್, ಹಲಸಿನ ಹಣ್ಣು ಹಾಗೂ ಸ್ವಲ್ಪ ಕಾಳು ಮೆಣಸು 1-2 ಟೇಬಲ್ ಸ್ಪೂನಷ್ಟು, ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟ್ ಅರಶಿನ ಪೌಡರ್, ಇಷ್ಟನ್ನು ಹಾಕಿ ಎಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ಮಾಡಿ ಗ್ರೈಂಡ್ ಮಾಡಿ ಸಪ್ರೇಟಾಗಿ ತೆಗೀರಿ. ಈ ಹಲಸಿನ ಹಣ್ಣು ಅಡ್ಡೆ ಇರುತ್ತೆ ನೋಡಿ, ಅದರ ಮೇನ್ ಇಂಗ್ರೀಡಿಯೆಂಟ್ಸ್ ಇದು. ಯಾಕೆ ಗೊತ್ತುಂಟ, ಇದು ಇದ್ದರೆ ರುಚಿ ಬರೋದು. ಹಾಗಾಗಿ ತೆಂಗಿನಕಾಯಿ ಇರುತ್ತೆ ನೋಡಿ ಫ್ರೆಶ್, ಅದನ್ನು ಈ ರೀತಿ ತೆಗೆದು ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ತಗೊಳ್ಬೇಕು ನಾವು. ಇವಾಗ ಗ್ರೈಂಡ್ ಮಾಡಿ ಎಲ್ಲವನ್ನು ಹಾಕ್ತಾ ಇದ್ದೀವಿ ಒಂದೇ ಇದಕ್ಕೆ. ಇವಾಗ ಎಲ್ಲ ರೆಡಿಯಾಗಿದೆ, ಎಲ್ಲವನ್ನು ಹಾಕಿ ಇವಾಗ ಇದು ಸ್ವಲ್ಪ ಇಲಾಯಿಚಿ ಪೌಡರನ್ನು ಹಾಕ್ತಾ ಇದ್ದೀನಿ. ಏಲಕ್ಕಿ ಪೌಡರು 1 ಚಮಚದಷ್ಟು ಹಾಕೋಣ. ಹಾಗೂ ನೆಕ್ಸ್ಟ್ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ವಿ ನೋಡಿ ತೆಂಗಿನಕಾಯಿ, ಅದನ್ನು ಕೂಡ ಇದಕ್ಕೆ ಸೇರಿಸಿ. ಎಷ್ಟು ತೆಂಗಿನಕಾಯಿ ಹಾಕ್ತೀರಾ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಲಸಿನ ಹಣ್ಣು ಕೆಲವೊಮ್ಮೆ ತುಂಬ ಸಿಹಿ ಇರುತ್ತೆ, ಹಾಗಾಗಿ ಬೆಲ್ಲ ಸೇರಿಸೋದಿಲ್ಲ. ಒಮ್ಮೆಲೆ ಸಿಹಿ ಕಮ್ಮಿ ಇದೆ ಅಂತ ಆದರೆ ನೀವೇನು ಮಾಡಬೇಕು, ಸ್ವಲ್ಪ ಬೆಲ್ಲವನ್ನು ಕೂಡ ಆ್ಯಡ್ ಮಾಡಬೇಕು. ಆವಾಗ ಇನ್ನೂ ಕೂಡ ಸ್ವಲ್ಪ ಸಿಹಿಯಾಗಿ ಚೆನ್ನಾಗಾಗುತ್ತೆ. ನಾವು ಹೆಚ್ಚಾಗಿ ಬೆಲ್ಲ ಹಾಕ್ತೀವಿ, ಇವತ್ತು ಅಮ್ಮ ತುಂಬ ಸಿಹಿ ಮಾಡ್ತಾ ಇಲ್ಲ. ಓಕೆ, ಇವಾಗ ಒಂದು ಬಾಳೆ ಎಲೆ ಅಥವಾ ಈ ರೀತಿ ಎಲೆ ಸಿಗುತ್ತೆ, ಹೆಚ್ಚಾಗಿ ಇದೇ ಎಲೆ ತಗೊಳ್ಳೋದು, ಸಾಗಣಿ ಎಲೆ ಅಂತ ಹೇಳ್ತಾರೆ ಇದಕ್ಕೆ. ಇದರಲ್ಲಿ ನೋಡಿ ಈ ರೀತಿ ಅಡ್ಡೆಯನ್ನು ಕಟ್ಟಿ ಉಂಟು ನೋಡಿ, ನಾವು ಇಡಬೇಕು. ಈ ಎಲೆ ಹೆಚ್ಚಾಗಿ ನಿಮಗೆ ಸುಮಾರು ಕಡೆ ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ, ನೀವು ನೋಡಿ. ಯಾಕೆಂದರೆ ಇದರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇದು. ಇದೇ ಎಲೆಯಲ್ಲಿ ಹೆಚ್ಚಾಗಿ ಹಲಸಿನ ಅಡ್ಡೆಯನ್ನು ಮಾಡೋದು ಊರಲ್ಲಿ. ಇದನ್ನು ಹಾಕಿ ನೋಡಿ ಈ ರೀತಿ ಇದು ಮಾಡಿ, ತೊಂದರುಂಟು ನೋಡಿ ಇಡ್ಲಿ ಪಾತ್ರೆ, ಅದರಲ್ಲಿ ಇಟ್ಟರೆ ಆಯಿತು. ನೀರು ಕುದಿ ಬರುವಾಗ ಒಂದೊಂದನ್ನು ಇಟ್ಟು ಬಿಡಬೇಕು ಈ ರೀತಿ ಮಾಡಿ. ಇವಾಗ ಮುಚ್ಚಿಡಿನ, ಬೇಯಲಿಕ್ಕೆ ಇದು ತುಂಬ ಟೈಮ್ ಹಿಡಿಯುತ್ತೆ. ಬೆಂದ ಮೇಲೆ ತೋರಿಸ್ತೀನಿ.
ಹಲಸಿನ ಹಣ್ಣಿದ್ದು ಕಡುಬು ರೆಡಿ ಆಗಿದೆ.
ಓಕೆ, ಇವಾಗ ನೋಡಿ ಓಪನ್ ಮಾಡ್ತಾ ಇದ್ವಿ. ಎಲೆಗೆ ಕೂಡ ಅಂಟುದಿಲ್ಲ. ಈ ರೀತಿ ಎಲೆ ಕರೆಕ್ಟಾಗಿ ಬಾಡಬೇಕು ಹಾಗೂ ಬೇಯಬೇಕು ಒಳ್ಳೆ ರೀತಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಟೇಸ್ಟಿ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ.
ಚೆನ್ನಾಗಿದೆ. ತೆಂಗಿನಕಾಯಿ ಎಲ್ಲ ಹಾಕಿ, ತೆಂಗಿನಕಾಯಿ ಪೀಸು ಮತ್ತು ಇದು ಖಾರ ಸಣ್ಣ ಕಾಳು ಮೆಣಸಿನ ಖಾರ ಎಲ್ಲಾಗಿ ಒಳ್ಳೆ ಉಂಟು. ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.